ಹರೇ ಶ್ರೀನಿವಾಸ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ನಾವು ಆಚರಣೆ ಮಾಡ್ತಕ್ಕಂತಹ ಗೌರಿ ಮತ್ತು ಗಣೇಶ ಹಬ್ಬದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವರ್ಣ ಗೌರಿ ಹಬ್ಬ ಯಾವತ್ತು ನಾವು ಆಚರಣೆಯನ್ನು ಮಾಡಬೇಕು, ಹಾಗೆಯೇ ಗಣೇಶ ಚತುರ್ಥಿಯನ್ನು ಯಾವತ್ತು ಆಚರಣೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಮತ್ತು ಕೆಲವೊಂದು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದಿನ ಮಂಗಳವಾರ ಇಪ್ಪತ್ತಾರನೇ ತಾರೀಕು ನಾವು ಸ್ವರ್ಣ ಗೌರಿಯನ್ನು ಆಚರಣೆಯನ್ನು ಮಾಡ್ತೀವಿ. ಇಪ್ಪತ್ತೇಳನೇ ತಾರೀಕು ಗಣೇಶ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಮುಂಚಿತವಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೂ ಸಹ ಹಬ್ಬದ ಕೆಲಸಗಳಿದೆ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಬಿಡುವು ಸಿಗೋದು ಕಷ್ಟ. ಮುಂಚೆನೇ ವಿಷಯವನ್ನು ತಿಳಿಸ್ಬಿಟ್ರೆ ನೀವು ಹಬ್ಬದ ತಯಾರಿಯನ್ನು ಮಾಡ್ಕೋಬೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಬಾರಿ ಸ್ವರ್ಣಗೌರಿ ಮಂಗಳವಾರ ಬಂದಿದೆ. ಗೌರಿ ಹಬ್ಬ ಅಂದರೆ ಮಂಗಳವಾರ ಬರೋದು ತುಂಬ ವಿಶೇಷತೆ. ಹಾಗಾಗಿ ಎಲ್ಲರೂ ಗೌರಿ ಆಚರಣೆಯನ್ನು ತಪ್ಪದೇ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಹಾಗೆ ಇಪ್ಪತ್ತೇಳನೇ ತಾರೀಕು ಬುಧವಾರ ಗಣೇಶ ಚತುರ್ಥಿಯನ್ನು ನಾವು ಗಣಪತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ನಾವು ವ್ರತಗಳನ್ನು ಮಾಡುವಾಗ ಶುಭ ಮುಹೂರ್ತಗಳನ್ನು ನೋಡ್ತೀವಿ, ಶುಭ ಲಗ್ನವನ್ನು ನೋಡ್ತೀವಿ. ಪ್ರತಿನಿತ್ಯ ನಾವು ಪೂಜೆಯನ್ನು ಮಾಡುವಾಗ ಶುಭ ಲಗ್ನವನ್ನು ನೋಡಿ ಪೂಜೆಯನ್ನು ಮಾಡೋದಿಲ್ಲ. ಆದರೆ ವಿಶೇಷ ದಿನಗಳು, ಹಬ್ಬಗಳು, ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡುವಾಗ ಲಗ್ನಗಳನ್ನು ನೋಡಿ, ಮುಹೂರ್ತಗಳನ್ನು ನೋಡಿ ಪೂಜೆಯನ್ನು ಮಾಡ್ತೀವಿ. ವಿಶೇಷ ಪೂಜೆ ಮಾಡುವಾಗ ನಾವು ಯಾವಾಗ್ಲೂ ಬೆಳಗ್ಗೆ ಎಂಟು ಗಂಟೆ ಒಳಗಡೆನೆ ಪೂಜೆಯನ್ನು ಮುಗಿಸ್ಬೇಕು ಅಂತ ಹೇಳ್ತಾರೆ. ಯಾಕೆ ಹೀಗೆ ಅಂದರೆ, ರವಿಯು ಲಗ್ನದಲ್ಲಿರುವಾಗ ಪೂಜೆಯನ್ನು ಮಾಡಿದ್ರೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ನಮಗೆ, ಮತ್ತು ಉತ್ತಮ ಆರೋಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ನಾವು ಎಂಟು ಗಂಟೆ ಒಳಗಡೆನೆ ಪೂಜೆಯನ್ನು ಮುಗಿಸೋದು ತುಂಬ ಉತ್ತಮ. ಅದರಲ್ಲೂ ಇನ್ನೂ ವಿಶೇಷವಾಗಿ ನಾವು ಫಲವನ್ನು ಪಡಿಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ ವಿಶೇಷ ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ಆದಷ್ಟು ಪೂಜೆಗಳು, ವ್ರತಗಳು ಅಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಯಾಕೆ ಅಂದರೆ ಅಷ್ಟು ಬೇಗನೆ ಎಲ್ಲ ತಯಾರಿ ಮಾಡಿಕೊಂಡು ಪೂಜೆ ಮಾಡೋದು. ಆದರೂ ಸಹ ಅಷ್ಟೇ ಒಂದು ಮಹತ್ವ ಆ ಮುಹೂರ್ತಕ್ಕೆ ಇದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾದದ್ದು. ಸ್ವರ್ಣಗೌರಿ ಪೂಜೆಗೆ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಐದು ಗಂಟೆ ಮೂವತ್ತಾರು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದ ತನಕ ತುಂಬ ಚೆನ್ನಾಗಿದೆ ಮುಹೂರ್ತ. ಆ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಆರು ಗಂಟೆ ಎಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದ ತನಕ ಇನ್ನೂ ವಿಶೇಷವಾದ ಮುಹೂರ್ತ ಇದೆ. ಆವಾಗೂ ಸಹ ಗೌರಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ನಮಗೆ ಅಷ್ಟೊತ್ತಿಗೆ ಆಗೋದೇ ಇಲ್ಲ ಅಂತ ಹೇಳೋರು ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದ ತನಕನೂ ಸಮಯ ಇದೆ, ಸ್ವರ್ಣಗೌರಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಈ ಬಾರಿ ತದಿಗೆ ತಿಥಿ ಇಪ್ಪತ್ತೈದನೇ ತಾರೀಕು ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಾರರಿಂದ ಶುರುವಾಗ್ತಾ ಇದೆ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದ ತನಕ ಮಾತ್ರ ತದಿಗೆ ತಿಥಿ ಇರುತ್ತೆ. ಹಾಗಾಗಿ ಹನ್ನೆರಡು ಗಂಟೆ ಒಳಗಡೆನೇ ನಾವು ಪೂಜೆಯನ್ನು ಮುಗಿಸ್ಕೋಬೇಕಾಗತ್ತೆ. ಸ್ವರ್ಣಗೌರಿಯ ಪೂಜೆಯನ್ನು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಚೌತಿ ತಿಥಿ ಶುರುವಾಗ್ತಾ ಇದೆ ನಮಗೆ. ಇನ್ನು ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ನಲವತ್ತೆರಡು ನಿಮಿಷ ಹತ್ರತ್ರ ಎರಡು ಗಂಟೆ ತನಕನೂ ಚೌತಿ ತಿಥಿ ಇರುತ್ತೆ. ಎರಡು ಗಂಟೆ ನಂತರ ಚೌತಿ ತಿಥಿ ಇರೋದಿಲ್ಲ. ಹಾಗಾಗಿ ಗಣಪತಿ ಪೂಜೆನೂ ಸಹ ಒಂದು ಗಂಟೆ ಒಳಗಡೆನೆ ಮುಗಿಸ್ಕೋಬೇಕಾಗತ್ತೆ. ಇನ್ನು ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿಗೆ ಶುಭ ಮುಹೂರ್ತ ಅಂತಂದರೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಒಂದು ಗಂಟೆ ಮೂವತ್ತೈದು ನಿಮಿಷದ ತನಕನೂ ಸಮಯ ಇದೆ. ಅಷ್ಟರೊಳಗೇ ಗಣಪತಿ ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಸ್ವರ್ಣಗೌರಿ ಮತ್ತು ಗಣಪತಿ ಪೂಜೆಯ ಪೂಜಾ ಮುಹೂರ್ತವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಪೂಜೆ ತಯಾರಿಯನ್ನು ಸೋಮವಾರದ ದಿವಸ ಮಾಡಿ ಇಟ್ಕೋಬೋದು ನೀವು. ಬತ್ತಿಗಳನ್ನು ಹಾಕಿಟ್ಕೊಳ್ಳೋದು, ದೀಪಕ್ಕೆ ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡಿ ಇಟ್ಕೊಳ್ಳೋದು. ಗೌರಿಗೆ ಅಂದರೆ ಸ್ವರ್ಣಗೌರಿಗೆ ಹದಿನಾರು ಎಳೆ ಗೆಜ್ಜೆ ವಸ್ತ್ರವನ್ನು ಮಾಡ್ಕೋಬೇಕಾಗತ್ತೆ. ಹದಿನಾರು ಗೆಜ್ಜೆದು ಹದಿನಾರು ಎಳೆ ಮಾಡ್ಕೋಬೋದು ಅಥವಾ ಹದಿನೆಂಟು ಗೆಜ್ಜೆದು ಹದಿನಾರು ಎಳೆ ಮಾಡ್ಕೋಬೋದು. ಹೇಗಾದರೂ ಮಾಡ್ಬೋದು, ನಿಮ್ಮ ಅನುಕೂಲ. ಮತ್ತು ಹದಿನಾರು ಎಳೆಯ ದಾರವನ್ನು ಮಾಡ್ಕೋಬೇಕು. ದೋರ ಹದಿನಾರು ಗಂಟುಗಳನ್ನು ಹಾಕಿ ಹದಿನಾರು ಎಳೆ ದಾರ ಸಿದ್ಧತೆ ಮಾಡ್ಕೋಬೇಕು. ಇನ್ನು ಹದಿನಾರು ವೀಳ್ಯದೆಲೆ, ಹದಿನಾರು ಅಡಿಕೆ, ಹದಿನಾರು ಅರಿಶಿನ ಬೇರು ಒಂದು ಕೊಬ್ಬರಿ ಬಟ್ಲದಲ್ಲಿ ಇಡಬೇಕಾಗುತ್ತೆ ಗೌರಿಯ ಮುಂದೆ. ಹೀಗೆ ಸ್ವರ್ಣಗೌರಿಯ ವ್ರತದ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲವನ್ನು ತಂದಿಟ್ಕೋಬೇಕು. ತರಾವರಿ ಹೂಗಳನ್ನು ತಂದಿಟ್ಕೋಬೇಕು. ಹಾಗೆಯೇ ಪತ್ರೆಗಳನ್ನು ತಂದಿಟ್ಕೋಬೇಕು ಅಷ್ಟೋತ್ತರಕ್ಕೆ. ಇನ್ನು ಗೌರಿಯನ್ನು ಹೇಗೆ ಕೂಡಿಸ್ಬೇಕು ಅಂತಂದರೆ, ಕೆಲವ್ರ ಮನೆಗಳಲ್ಲಿ ಅರಿಶಿಣದ ಗೌರಿನ ಮಾಡಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವ್ರ ಮನೆಗಳಲ್ಲಿ ಗೌರಿಯನ್ನು ತಗೊಂಡು ಬಂದು ಮಣ್ಣಿನದ್ದು ಅದನ್ನು ಪೂಜೆಯನ್ನು ಮಾಡ್ತಾರೆ. ಗೌರಿಗಳೆಲ್ಲ ಸಿಗುತ್ತಲ್ಲ ಈಗ, ಅದನ್ನು ತಂದು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವ್ರ ಮನೆಗಳಲ್ಲಿ ಮರಳನ್ನು ಇಟ್ಟು ಮರಳಿನ ಗೌರಿಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ, ಮುಂಚೆಯಿಂದ ಹೇಗೆ ಹಿರಿಯರು ಮಾಡ್ತಾ ಬಂದಿದ್ದಾರೋ ಅದೇ ರೀತಿಯಾಗಿ ಗೌರಿ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಗೌರಿಯನ್ನು ಕೂಡಿಸ್ಬೇಕು, ಕೆಳಗಡೆ ಗಣಪತಿಯನ್ನು ಕೂಡಿಸ್ಬೇಕು. ತಾಯಿ ಯಾವಾಗಲೂ ಮೇಲ್ಭಾಗದಲ್ಲಿ ಕೂತ್ಕೋಬೇಕು, ಕೆಳಗಡೆ ತಾಯಿಯ ಪಾದದ ಹತ್ತಿರ ಗಣಪತಿಯನ್ನು ಇಟ್ಟು ನೆಕ್ಸ್ಟ್ ಡೇ ಮಾರನೇ ದಿವಸ ಪೂಜೆಯನ್ನು ಮಾಡಬೇಕು. ಕೆಲವೊಬ್ಬರು ಮನೆಗಳಲ್ಲಿ ನಾನು ಗಮನಿಸಿದ್ದೀನಿ, ಮೇಲೆ ಗಣಪನ ಕೂಡಿಸ್ಬಿಟ್ಟು ಕೆಳಗಡೆ ಗೌರಿಯನ್ನು ಕೂಡಿಸ್ತಾರೆ. ಆ ಥರ ಯಾವತ್ತೂ ಕೂಡಿಸ್ಬೇಡ್ರಿ.
ಮಗನ ಪಾದದ ಹತ್ತಿರ ತಾಯಿಯನ್ನು ಕೂಡಿಸ್ಬಾರ್ದು. ಹಾಗಾಗಿ ಮೇಲ್ಭಾಗದಲ್ಲಿ ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಪೀಠದ ಮೇಲೆ ಅಥವಾ ಕಟ್ಟಿಗೆ ಚೇರು ಅಥವಾ ಮಂದಾಸನ ನಿಮ್ಮನೆಯಲ್ಲಿ ಯಾವುದಿದೆಯೋ ಅದರಲ್ಲಿ ಗೌರಿಯನ್ನು ಕೂಡಿಸ್ಬೇಕು. ಸ್ವಲ್ಪ ಕೆಳಭಾಗದಲ್ಲಿ ಮಣೆಯನ್ನು ಹಾಕಿ ಗಣಪನನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ಇದೇ ಪದ್ಧತಿಯಲ್ಲಿ ಗೌರಿ ಗಣೇಶ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ತುಪ್ಪದ ಬತ್ತಿಗಳನ್ನು ನೆನೆಸಿ ಇಟ್ಕೋಬೇಕು ಆರತಿ ಮಂಗಳಾರತಿಗಾಗಿ. ಉಪಾಯನ ದಾನಕ್ಕಾಗಿ ಅಕ್ಕಿ ಮತ್ತು ಎರಡು ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ದಕ್ಷಿಣೆಯನ್ನು ಇಟ್ಕೋಬೇಕಾಗತ್ತೆ. ಗೌರಿಗೆ ಬೇರೆ ಉಪಾಯನ ದಾನ, ಗಣಪತಿಗೆ ಬೇರೆ ಉಪಾಯನ ದಾನಕ್ಕೆ ಇಟ್ಕೋಬೇಕು. ಅದನ್ನು ಆಮೇಲೆ ಪುರೋಹಿತರಿಗೆ ಕೊಡಬೇಕಾಗತ್ತೆ ಉಪಾಯನ ದಾನವನ್ನು. ಇನ್ನು ಗೌರಿಗೆ ಆರತಿಯನ್ನು ಮಾಡಲಿಕ್ಕೆ ಹದಿನಾರು ಹೂರಣದ ಆರತಿಯನ್ನು ಮಾಡ್ಬೋದು. ಇನ್ನು ಗೌರಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಗೌರಿಗೆ ಅರ್ಚನೆಯನ್ನು ಮಾಡಲಿಕ್ಕೆ ಹದಿನಾರು ಬಗೆಯ ಪತ್ರೆಗಳು, ಪುಷ್ಪಗಳನ್ನು ಇಟ್ಕೋಬೇಕಾಗುತ್ತೆ. ಪಂಚಾಮೃತಕ್ಕೆ ಹಾಲು, ಮಜ್ಜಿಗೆ, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಸಕ್ಕರೆ, ಎಳ್ನೀರಿದ್ರೆ ಎಳ್ನೀರು, ಇದಿಷ್ಟು ಪಂಚಾಮೃತಕ್ಕಾಗಿ ರೆಡಿ ಮಾಡ್ಕೋಬೇಕು. ಪುಷ್ಪಾರ್ಚನೆಗಾಗಿ ಬಿಡಿ ಹೂವನ್ನು ಇಟ್ಕೋಬೇಕಾಗುತ್ತೆ. ಹೀಗೆ ಪೂಜೆಗಾಗಿ ಎಲ್ಲ ತಯಾರಿಯನ್ನು ನಾವು ಮುಂಚೆನೇ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಇನ್ನು ಸ್ವರ್ಣಗೌರಿಗಾಗಿ ಬಾಗಿಣವನ್ನು ರೆಡಿ ಮಾಡ್ಕೋಬೇಕು. ಮರದ ಬಾಗಿಣದಲ್ಲಿ ಎರಡು ಹೊಸ ಮರವನ್ನು ತಗೋಬೇಕು. ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಅರಿಶಿನವನ್ನು ಇಂಟು ಮಾರ್ಕಾಗಿ ಹಚ್ಚಿಬಿಟ್ಟು, ಹೋದ ವರ್ಷವೂ ನಾನು ವಿಡಿಯೋ ಹಾಕಿದ್ದೀನಿ ಗೌರಿ ಬಾಗಿಣದಲ್ಲಿ ಏನೇನನ್ನು ಇಡಬೇಕು ಅಂತ. ಹಾಗೆ ಎಲ್ಲ ಪದಾರ್ಥಗಳನ್ನು ಇಟ್ಟು ಗೌರಿಗೆ ಬಾಗಿಣವನ್ನು ಕೊಟ್ಟು ಅದನ್ನು ನೀವು ಮುತ್ತೈದೆಗೆ ಬಾಗಿಣವಾಗಿ ಕೊಡ್ಬೋದು. ಹೀಗೆ ಗೌರಿಯ ಹಬ್ಬಕ್ಕೆ ಎಲ್ಲ ತಯಾರಿಯನ್ನು ಮಾಡಿ ಇಟ್ಕೊಳ್ರಿ. ಇನ್ನು ಶಾಸ್ತ್ರೋಕ್ತವಾಗಿ ಗೌರಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಡ್ತೀನಂತೆ. ಗಣಪತಿ ಪೂಜೆಯನ್ನು ಸಹ ತಿಳಿಸ್ಕೊಡ್ತೀನಿ. ಗೌರಿ ಗಣೇಶ ವಿಸರ್ಜನೆ ಯಾವಾಗ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನೇನಾದರೂ ತಿಳಿಸ್ಬೇಕು ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನನಗೆ ಸಮಯ ಇದ್ದಾಗ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಇನ್ನೂ ಒಂದು ವಾರ ಸಮಯ ಇದೆ, ನಿಧಾನಕ್ಕೆ ಎಲ್ಲನೂ ನಿಮಗೆ ತಿಳಿಸ್ತೀನಂತೆ. ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.